Audio Jungle. Audio Jungle.
ಉತ್ತಮ ಅಂತ ನಾವು ಇದೆಲ್ಲ ನಾನು ದಾಖಲೆ ಸಮೇತ ಕೊಡ್ತೀನಿ.
ಕೆಲವೊಂದಿಷ್ಟು ಪೊಲೀಸ್ ಠಾಣಾದಲ್ಲಿ ವಿನಾಕಾರಣ ದಲಿತರ ಮೇಲೆ ಕೇಸ್ ದಾಖಲಿಸುತ್ತಾರೆ ಎಂದ ಶ್ರೀಕಾಂತ್ ರಾವಣ್.
ಪ್ರತಿ ಸಭೆಯಲ್ಲೂ ಆ, ಪ್ರಸ್ತಾಪ ಮಾಡೋದು ಏನಂದ್ರೆ ವಿಚಾರ ಏನಂದ್ರೆ ಗಾಂಜಾ ವಿಚಾರ.
ಹೊಸಕೋಟೆ ಉಪವಿಭಾಗದ ನಡವತ್ತಿ ಗ್ರಾಮದಲ್ಲಿ ನಡೆದಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆಯಲ್ಲಿ ಭೀಮ್ ಸೇವಾ ಸಮಿತಿ ಸಂಘಟನೆಯು ಹೊಸಕೋಟೆ ತಾಲೂಕಿನ ಕೆಲ ಗ್ರಾಮಗಳ ಕುಂದುಕೊರತೆಗಳನ್ನು ಪ್ರಸ್ತಾಪ ಮಾಡಿರುವುದು ಈ ಕೆಳಕಂಡ ಸ್ಥಳ ಹಾಗೂ ಗ್ರಾಮಗಳು.
ಗಾಂಜಾ ವಿಚಾರ ಏನಂದ್ರೆ ಮೊದಲನೇದಾಗಿ ಹೊಸಕೋಟೆ ಟೌನ್ ಅಲ್ಲಿ ಕೆಲವೊಂದು ಹಾಟ್ಸ್ಪಾಟ್ ಆದಂತ ಏರಿಯಾಗಳು ನಮ್ಮ ಶೇಕಡ ಎಂಬತ್ತರಷ್ಟು ದಲಿತರು ವಾಸ ಮಾಡುವಂತ ಮತ್ತೆ ಮುಸ್ಲಿಂ ಸಮುದಾಯದವರು ಎಲ್ಲ ಸಮುದಾಯದವರು ಇರ್ತಾರೆ. ನಾಲಗಲ್ಲಿ ಆಗಿರ್ಬೋದು, ರಾಯ್ ಸಿಂಗ್ ಬಡಾವಣೆಯ ಹೂವಿನ ಮಾರ್ಕೆಟ್ ಇರುವಂತ ಪಾರ್ಕ್ ಅದ್ರ ಬಳಿ ಇರ್ಬೋದು, ಹೊಸಕೋಟೆ ಪಾರ್ಕ್ ಇರ್ಬೋದು, ಕಾಜಿ ಮೊಹಲ್ಲಾ ಇರ್ಬೋದು, ಅದೇ ರೀತಿ ನಂದಗುಡಿ ಹೋಬಳಿ ಕೆಂಬಳಗಾನಹಳ್ಳಿ, ಸೂಲಿಬೆಲೆ ಹೋಬಳಿಯ ಬೇಗೂರು ಗ್ರಾಮ, ಇಂತಹ ಈ ರೀತಿಯ ಗ್ರಾಮಗಳಲ್ಲಿ ಇರ್ತವೆ.
ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿ ಶಂಕಣಿಪುರ ಗ್ರಾಮದ ಸರ್ವೆ ನಂಬರ್ ಹದಿನಾಲ್ಕು, ಸ್ವತ್ತಿನ ಸಂಖ್ಯೆ ಐವತ್ನಾಲ್ಕರ ಮೂವತ್ತು ನಲವತ್ತು ಹನ್ನೆರಡು ಅಳತೆಯುಳ್ಳ ಸೈಟ್ ಮೂಲ ದಲಿತ ವ್ಯಕ್ತಿಗೆ ಮಂಜೂರಾಗಿದ್ದು, ಈ ಸೈಟನ್ನು ಅದೇ ಗ್ರಾಮದ ಪ್ರಭಾವಿ ವ್ಯಕ್ತಿ ನಕಲಿ ದಾಖಲೆ ಸೃಷ್ಟಿಸಿ ಕಬಳಿಸಿರುವುದು.
ಮತ್ತೊಂದು ವಿಚಾರ ಏನಂದ್ರೆ, ಏನ್ ನಾವು ಗಾಂಜಾ ಹೊಡೆದಿರೋರ್ನ ದಯವಿಟ್ಟು ಪಾರದರ್ಶಕ ತನಿಖೆ ಮಾಡಿ, ಸೂಕ್ಷ್ಮ ತನಿಖೆ ಮಾಡಿದ್ರೆ ಪೆಡ್ಲರ್ ಯಾರಂತ ಗೊತ್ತಾಗುತ್ತೆ.
ಹೊಸಕೋಟೆ ಟೌನ್ ವಾರ್ಡ್ ನಂಬರ್ ಏಳು ಚಿಂತಾಮಣಿ ರಸ್ತೆ ಸಿದ್ಧಾರ್ಥ ನಗರದಲ್ಲಿ ಸಂಪೂರ್ಣವಾಗಿ ದಲಿತ ಕುಟುಂಬಗಳು ವಾಸ ಮಾಡುತ್ತಿದ್ದು, ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯ ಮುಂಭಾಗ ರಾಜ್ಯ ಹೆದ್ದಾರಿ ಹಾದು ಹೋಗಿದ್ದು, ಮೂರು ವರ್ಷಗಳ ಹಿಂದೆ ಶಾಲಾ ಮಕ್ಕಳು ರಸ್ತೆ ದಾಟುವಾಗ ಇಬ್ಬರು ಮಕ್ಕಳು ಅಪಘಾತದಲ್ಲಿ ಮರಣ ಹೊಂದಿದ್ದು, ಕೂಡಲೇ ರಸ್ತೆಗೆ ಸುರಕ್ಷಿತ ಕ್ರಮ ಜರುಗಿಸುವ ಬಗ್ಗೆ.
ಅವ್ರನ್ನ ನಾವು ಬಿಟ್ಟಷ್ಟು ಅವರು ಗಾಂಜಾ ಹೊಡೆಯೋರು ಹೊಡ್ಕೊಂಡು ಹೋಗ್ತಾನೆ ಇರ್ತಾರಂದ್ರೆ, ಬಟ್ ಪೆಡ್ಲರ್ ಹಿಡಿಬೇಕಂದ್ರೆ ಗಾಂಜಾ ಹೊಡೆದಿರೋನ್ಗೆ ಗೊತ್ತಿರುತ್ತೆ ಗಾಂಜಾ ಎಲ್ಲಿಂದ ಬರುತ್ತಂತೆ. ಈ ಒಂದು ವಿಚಾರಗಳು ಜಾಸ್ತಿ ನಡೆಯೋದು ನಮ್ಮ ದಲಿತ ಕೇರಿಗಳಲ್ಲಿ.
ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿ ಹಳೇಊರು ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ ಸುಮಾರು ಐವತ್ತು ಅರವತ್ತು ಬಡ ದಲಿತ ಕುಟುಂಬಗಳು ವಾಸ ಮಾಡುತ್ತಿದ್ದು, ಇಲ್ಲಿಯವರೆಗೂ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಹಾಗೂ ಸ್ಮಶಾನ ಅಭಿವೃದ್ಧಿ ಒದಗಿಸಿರುವುದಿಲ್ಲ.
ಯುವಕರು ಶೇಕಡ ಎಂಬತ್ತರಷ್ಟು ಕೆಡಿತಾ ಇರೋದಂದ್ರೆ ಸಾರಾಯಿ ಮತ್ತೆ ಗಾಂಜಾಯಿಂದ ನಮ್ಮ ಒಂದು ಕಾಲೋನಿಗಳಲ್ಲೇ ಇದು ಕಟ್ತಾ ಇರೋದು. ಸರ್, ಈನಹಳ್ಳಿ ಗ್ರಾಮ ಸರ್, ಅಲ್ಲಿ ಕೋಳಿ ಫಾರ್ಮ್ ಕಟ್ಬಿಟ್ಟು ಅದರಲ್ಲಿ ಕಸ ಡಂಪಿಂಗ್ ಮಾಡ್ತಾರೆ. ಹಸಿ ಕಸ ಮತ್ತೆ ಹಾಸ್ಪಿಟಲೈಸ್ಡ್ ಇಂದ ಬರುವಂತ ಒಂದು ಕೆಲವೊಂದು ಒಂದು ಕಸಗಳನ್ನ ಡಂಪಿಂಗ್ ಮಾಡ್ತಾರೆ.
ಕೂಡಲೇ ಸಂಬಂಧಿಸಿದ ಪಂಚಾಯಿತಿ ಅಧಿಕಾರಿಗಳು ಕಾರ್ಯನಿರ್ವಹಿಸುವ ಬಗ್ಗೆ.
ಈ ವಿಚಾರನ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೂ ನಾನು ಕೊಟ್ಟಿರ್ತೀನಿ, ಸಂಬಂಧಪಟ್ಟ ಪಂಚಾಯತಿಗೆ ಕೊಟ್ಟಿರ್ತೀನಿ, ಇ ಅವ್ರ ಕಚೇರಿಗೂ ಕೊಟ್ಟಿರ್ತೀನಿ.
ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ರಾಷ್ಟ್ರೀಯ ಹೆದ್ದಾರಿ ಮುಗಬಾಳ ಗ್ರಾಮದ ಎಡಭಾಗದಿಂದ ಕೆಂಬಳಿಗಾನಹಳ್ಳಿ ಗ್ರಾಮಕ್ಕೆ ಹಾದು ಹೋಗಿರುವ ರಸ್ತೆಯಲ್ಲಿ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿದ್ದು, ಸೂಕ್ತ ಕ್ರಮ ಹಾಗೂ ಕತ್ತಲಿರುವಂತಹ ರಸ್ತೆಗೆ ಸೋಲಾರ್ ವಿದ್ಯುತ್ ದೀಪಗಳು ಹಾಗೂ ಗೆರೆಗೆ ಸುರಕ್ಷತೆ ತಡೆ ಬೇಲಿ ನಿರ್ಮಿಸುವ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೂ ಸೇರಿ ಮೂರನೇ ಬಾರಿ ಈ ಸಭೆಯಲ್ಲಿ ಗಮನಕ್ಕೆ ನೀಡಿದ ಕ್ಷಣ.
ಸರ್, ಈನಹಳ್ಳಿ ಗ್ರಾಮದ್ದು ಫೋಟೋ ಸಮೇತ, ಜಿ ಪಿ ಎಸ್ ಫೋಟೋ ಸಮೇತ ಕೊಟ್ಟಿರ್ತೀನಿ. ಆದ್ರೆ ಅಲ್ಲಿ ಆ, ಹೊರ ರಾಜ್ಯ ಕಾರ್ಮಿಕರು ಬಾಂಗ್ಲಾದೇಶದವರು ಸುಮಾರು ಜನ ಬಂದವರಲ್ಲಿ ಶೇಕಡ ಅರವತ್ತರಷ್ಟು ದಲಿತರು ವಾಸ, ಸಾರ್ವಜನಿಕರು ವಾಸ ಮಾಡೋದು. ದಯವಿಟ್ಟು ಅದನ್ನ ತನಿಖೆ ಮಾಡಿ ಸ್ಥಳಕ್ಕೆ ಭೇಟಿ ಕೊಡಿ. ಅದೇ ರೀತಿ ವಾರ್ಡ್ ನಂಬರ್ ಏಳು ಚಿಂತಾಮಣಿ ರಸ್ತೆ ಸಿದ್ಧಾರ್ಥ ನಗರ, ಅದ್ರ ಮುಂದೆ ಇರುವಂತ ಎಲ್ಲ ಸಂಪೂರ್ಣ ದಲಿತರು ವಾಸ ಮಾಡೋ ಏರಿಯಾ ಆಗಿರುತ್ತೆ.
ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿ ಕುರುಬರಹಳ್ಳಿ ಗ್ರಾಮದ ದಲಿತ ಸಮುದಾಯಕ್ಕೆ ಸಂಬಂಧಿಸಿದ ಕದಿರಪ್ಪ ಬಿನ್ ಹನುಮಯ್ಯ ಎಂಬುವವರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಸರ್ವೆ ನಂಬರ್ ಒಂದರ ಪೈಕಿ ಹತ್ತು ಗುಂಟೆ ಜಮೀನನ್ನು ಅದೇ ಗ್ರಾಮದ ಸವರ್ಣೀಯರಾದಂತಹ ಪಟೇಲ್ ಮುನ್ಶಾಮಿ ಗೌಡರ ಬಳಿ ಖರೀದಿ ಮಾಡಿದ್ದು, ಈ ಜಮೀನನ್ನು ಅದೇ ಗ್ರಾಮದ ಪ್ರಭಾವಿ ವ್ಯಕ್ತಿ ರಾಜಕೀಯ ಬಲ ಪ್ರಯೋಗಿಸಿ ಅಶ್ವತ್ಥ ನಾರಾಯಣ ಬಿನ್ ಬಿಳ್ಳಕೃಷ್ಣಪ್ಪ ಇವರ ನಕಲಿ ದಾಖಲೆ ಸೃಷ್ಟಿ ಮಾಡಿ ಅವರ ಹೆಂಡತಿಯ ಹೆಸರಿಗೆ ಖಾತೆ ಮಾಡಿಕೊಂಡು ಕಟ್ಟಡ ಮಾಡಿರುವುದು ಹಾಗೂ ಇನ್ನು ದಲಿತರಿಗೆ ಸಂಬಂಧಿಸಿದ ಜಮೀನುಗಳನ್ನು ಕಬ್ಜಾ ಮಾಡಿರುವುದರ ಬಗ್ಗೆ.
ಅಲ್ಲಿ ಶಾಲೆ ಇದೆ, ರಸ್ತೆ ಪಕ್ಕದಲ್ಲೇ ಇದೆ. ಅಲ್ಲಿ ಸುಮಾರು ಮೂರು ವರ್ಷ ಹಿಂದೆ ಒಂದು ಇಬ್ಬರು ಮಕ್ಕಳು ಆಕ್ಸಿಡೆಂಟ್ ಆಗಿ ತೀರೋಗಿರ್ತಾರೆ. ಅದು ಎಸ್ಪೆಷಲಿ ಟ್ರಾಫಿಕ್ ಅವ್ರಿಗೆ ಸರ್. ಅದು ಅಲ್ಲಿ ದಯವಿಟ್ಟು ಅಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ಏನು ಜಿಬ್ರಾ ಪಟ್ಟಿ ಇರ್ಬೋದು, ಸ್ಪೀಡ್ ಕಟ್ಗಳು ಅದೆಲ್ಲ ನಾವು ಅಳವಡಿಸ್ಬೇಕಂತ ಕೊಡ್ತೀವಿ. ಇನ್ನೂ ಕೆಲವೊಂದು ಏನು ಗುಪ್ತವಾಗಿ ಕೊಡುವಂತಹ ಕೆಲವೊಂದು ಮಾಹಿತಿಗಳಿದ್ದಾವೆ, ತಮ್ಮ ಗಮನಕ್ಕೆ ನಾವು ಲಿಖಿತ ರೂಪದಲ್ಲಿ ಕೊಡ್ತೀವಿ. ಇಷ್ಟೊಂದು ಮಾತನಾಡಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲಾ ಅಧಿಕಾರಿಗಳಿಗೂ ನಾನು ಹೃತ್ಪೂರ್ವಕ ಭೀಮ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತಿಗೆ ವಿರಾಮ ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.
ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಮುಗಳಿಪುರ ಮಜರೆ ಗ್ರಾಮ ಆಗಿದ್ದು, ಈ ಗ್ರಾಮದಲ್ಲಿ ಸುಮಾರು ನಲವತ್ತು ದಲಿತ ಕುಟುಂಬಗಳು ಮಾತ್ರ ವಾಸವಿದ್ದು, ಗ್ರಾಮಕ್ಕೆ ಹೋಗಲು ಎಪ್ಪತ್ತು ವರ್ಷಗಳಿಂದ ಇಲ್ಲಿಯವರೆಗೂ ಯಾವುದೇ ರೀತಿಯ ಸಾರ್ವಜನಿಕರು ಓಡಾಡಲು ರಸ್ತೆ ಇರುವುದಿಲ್ಲ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಕೋರಿ ಸುಮಾರು ಎರಡು ವರ್ಷಗಳಿಂದ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ನೀಡಿದರೂ ಸಹ ಬೇಜವಾಬ್ದಾರಿಯಿಂದ ವರ್ತಿಸಿರುವುದು, ಕೂಡಲೇ ಬೇಡಿಕೆ ಇರುವಂತಹ ಸವಲತ್ತುಗಳನ್ನು ನೀಡುವ ಬಗ್ಗೆ.
ದಲಿತರು ಹಾಗೂ ಎಲ್ಲ ಕೆಳವರ್ಗದ ಸಮುದಾಯಗಳು ವಾಸ ಮಾಡುವಂತಹ ಗ್ರಾಮೀಣ ಪ್ರದೇಶಗಳಲ್ಲಿ ಸಾರಾಯಿ ಹಾಗೂ ಗಾಂಜಾ ಸರಬರಾಜು ಮಾಡುತ್ತಿರುವುದರ ಬಗ್ಗೆ ಕ್ರಮ ಜರುಗಿಸಿರುವ ಬಗ್ಗೆ. ಹೊಸಕೋಟೆ ಟೌನಿನ ವಾರ್ಡ್ ನಂಬರ್ ಏಳು ಗೌತಮ್ ಕಾಲೋನಿಯಲ್ಲಿ ವಾಸ ಮಾಡುತ್ತಿರುವಂತಹ ಹಕ್ಕುಪತ್ರ ರಹಿತ ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ವಿತರಣೆ ಹಾಗೂ ಸಮುದಾಯ ಭವನ ದುರಸ್ತಿ, ಕಾಲೋನಿಯಲ್ಲಿರುವಂತಹ ಸ್ಮಶಾನ ಅಭಿವೃದ್ಧಿ ಮಾಡುವ ಬಗ್ಗೆ. ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಬೇಗೂರು ಗ್ರಾಮದಲ್ಲಿ ಸರ್ವೆ ನಂಬರ್ ಒಂದು ನೂರ ನಲವತ್ತೊಂದರಲ್ಲಿ ಮೂರು ಎಕರೆ ಹತ್ತು ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದ್ದರು ಹಾಗೂ ಆಶ್ರಯ ಯೋಜನೆ ಅಡಿಯಲ್ಲಿ ಆರು ಎಕರೆ ಮಂಜೂರಾಗಿದ್ದು ಹಂಚಿಕೆ ಮಾಡದೆ ಬೇಜವಾಬ್ದಾರಿ ಗ್ರಾಮಕ್ಕೆ ಮೂವತ್ಮೂರು ಎಕರೆ ಬೇಡಿಕೆ ಇದ್ದು ಎಂದು ಸಬೂಬು ಹೇಳುತ್ತಿದ್ದು, ಈಗ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಇಪ್ಪತ್ನಾಲ್ಕು ಬಾರ್ ಹತ್ತೊಂಬತ್ತು ಎಕರೆ ಇದ್ದು ಬೇಗೂರು ಗ್ರಾಮದಲ್ಲಿ ಒಟ್ಟು ಮೂವತ್ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನು ಪ್ರಸ್ತುತ ಇದ್ದು ನಿವೇಶನ ರಹಿತ ಕುಟುಂಬಗಳಿಗೆ ಹಂಚಿಕೆ ಮಾಡಲು ಒತ್ತಾಯ. ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಶೇಕಡಾ ಅರವತ್ತರಷ್ಟು ದಲಿತ ಕುಟುಂಬಗಳು ವಾಸವಿರುವಂತಹ ಇಂಜನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಬಾರ್ ಪಿ ಇಪ್ಪತ್ಮೂರರ ಎರಡು ಎಕರೆ ಮೂವತ್ತು ಗುಂಟೆ ವ್ಯವಸಾಯ ಭೂಮಿಯಲ್ಲಿ ಕೋಳಿ ಫಾರ್ಮ್ನ ಶೆಡ್ಗಳಲ್ಲಿ ಮಾರಕವಾದಂತಹ ಭಯಾನಕ ಕಸದ ರಾಶಿಗಳನ್ನು ಹೊರ ರಾಜ್ಯದ ಕಾರ್ಮಿಕರನ್ನಿಟ್ಟು ಅಕ್ರಮ ಡಂಪಿಂಗ್ ಮಾಡಿ ಗ್ರಾಮದ ಸಾರ್ವಜನಿಕರ ಆರೋಗ್ಯದಲ್ಲಿ ಹಾಗೂ ಪರಿಸರದ ಜೊತೆ ಆಟವಾಡುತ್ತಿರುವುದರ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ನೀಡಿದರೂ ಸಹ ಬೇಜವಾಬ್ದಾರಿಯ ಬಗ್ಗೆ ಕ್ರಮ ಜರುಗಿಸುವ ಬಗ್ಗೆ ಹಾಗೂ ತಾಲೂಕಿನ ಮುಂತಾದ ಗ್ರಾಮಗಳ ಕುಂದುಕೊರತೆಗಳನ್ನು ಪ್ರಸ್ತಾಪ ಮಾಡಿದಂತಹ ಕ್ಷಣ. ಈ ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕು ಪೊಲೀಸ್ ಡಿವೈಎಸ್ಪಿ ಮಲ್ಲೇಶ್ ರವರು, ಹೊಸಕೋಟೆ ತಾಲೂಕು ತಹಶೀಲ್ದಾರರಾದ ಸೋಮಶೇಖರ್ ಅವರು, ಹೊಸಕೋಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ, ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಗೋವಿಂದ್ ಅವರು, ತಿರುಮಲಶೆಟ್ಟಿಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಸುಂದರ್ ಅವರು, ಅನುಗೊಂಡನಹಳ್ಳಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಗೋವಿಂದ್ ಅವರು, ನಂದಗುಡಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಶಾಂತಾರಾಮ್ ಅವರು, ಹೊಸಕೋಟೆ ಸಂಚಾರ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀಕಂಠಯ್ಯ ಅವರು, ಸಮತೇನ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತರಾಜು, ಪಿಡಿಒ ಪ್ರಸಾದ್ ರವರು, ಕಂದಾಯ ನಿರೀಕ್ಷಕ ಚಂದ್ರಶೇಖರ್ ಅವರು ಹಾಗೂ ದಲಿತ ಮುಖಂಡರುಗಳು, ಗ್ರಾಮಸ್ಥರು ಭಾಗವಹಿಸಿದಂತಹ ಕ್ಷಣ.
ಕಂಪ್ಲೇಂಟ್ ಕೊಟ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ದಲಿತರು ಯಾರಾದ್ರೂ ನೊಂದು ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಕೌಂಟರ್ ಕೇಸ್ ಅನ್ನೋದು ಅದು ಮಾಮೂಲಿ ಆಗ್ಬಿಟ್ಟಿದೆ ಇವಾಗ. ಫಸ್ಟ್ ಅದು ನಾವು ಕೊಟ್ಟಿರೋ ವಿಚಾರನ ಸೂಕ್ಷ್ಮವಾಗಿ ಪರಿಗಣಿಸದೆ ಪಾರದರ್ಶಕ ತನಿಖೆ ಮಾಡ್ದೇನೆ ಅವ್ರ ಮೇಲೆ ಕೌಂಟರ್ ಕೇಸ್ ಕೊಟ್ಟು ನಮ್ಮ ಬಾಯಿ ಮುಚ್ಚೋ ಕೆಲಸ ಕೆಲವೊಂದು ಸ್ಟೇಷನ್ಗಳಲ್ಲಿ ನಡೀತಿದ್ದಾವೆ. ಮೊದಲನೇದಾಗಿ ಜೈ ಭೀಮ್, ನಮೋ ಬುದ್ಧಾಯ. ಏನು ಕಳೆದ ಬಾರಿ ನಾವು ಆ, ತಾಲೂಕು ಮಟ್ಟದಲ್ಲಿ ನಡೆದಂತಹ ಸಭೆ, ನಮ್ಮ ಅಂಬೇಡ್ಕರ್ ಭವನದಲ್ಲಿ ನಡೆದಂತಹ ಸಭೆಯ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತೇನೆ. ವಿಚಾರಗಳನ್ನ ಕೇಳೋಕೆ ಬಯಸ್ತೇನೆ. ಏನು ಹೊಸಕೋಟೆ ತಾಲೂಕು ಕಸ್ಬಾ ಹೋಬಳಿ ಕುರುಬರಳ್ಳಿ ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಂದ ದಲಿತರು ವಾಸ ಮಾಡ್ತಿರ್ತಕ್ಕಂಥ ಜಾಗದಿಂದ ಆ ಕಾಲೋನಿ ಮನೆ ಮುಂದೆ ಇರುವಂತ ಮೋರಿ ನೀರು ಸವರ್ಣೀಯರು ವಾಸ ಮಾಡ್ತಿರೋ ಜಾಗಕ್ಕೆ ಹೋಗ್ಬಾರ್ದಂತ ಅಡ್ಡಲಾಗಿ ಹಾಕಿರ್ತಾರೆ. ಇದೇ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ನಾವಿದನ್ನ ನಮ್ಮ ಸಂಘಟನೆ ಮುಖಾಂತರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಗಮನ ಕೊಟ್ಟು ನಾವು ಅದನ್ನ ತೆರವು ಮಾಡಿಸಿರ್ತೀವಿ. ಆ ದಿನ ಬಂದಿದ್ದು ಬರೀ ಸಮಾಜ ಕಲ್ಯಾಣ ಇಲಾಖೆ ಬಿಟ್ರೆ ಇನ್ಯಾವೊಬ್ಬ ಅಧಿಕಾರಿನೂ ಅವತ್ತಿನ ದಿನ ಯಾರು ಸಹ ಅಲ್ಲಿ ಬಂದಿರೋದಿಲ್ಲ. ಆದ್ರೆ ಆವತ್ತಿನ ದಿನ ನಮಗೆ ಒಂದು ಮಾತು ಕೊಟ್ಟಿರ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು, ಯಾವ ರೀತಿ ಅಂದ್ರೆ ಮೂಲಭೂತ ಸೌಕರ್ಯಗಳು, ಅದೇ ರೀತಿ ಸ್ಮಶಾನ ಸಹ ನಾವು ಸ್ಮಶಾನಕ್ಕೆ ದಫನ್ ಮಾಡಕ್ ಹೋಗ್ಬೇಕಂದ್ರೆ ಒಂದು ಕಾಲುವೆಯಲ್ಲಿ ಹೋಗ್ಬೇಕು. ಏನೋ ನಾವು ಕುರುಬರಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ಕುಟುಂಬ ಮಾತ್ರ ದಲಿತ ಸಮುದಾಯ ಇರ್ತಾರೆ. ದಫನ್ ಮಾಡಕ್ ಹೋಗ್ಬೇಕಂದ್ರೆ ಕಾಲುವೆನಲ್ಲಿ ಹೋಗ್ಬೇಕು. ಕಂಪ್ಲೇಂಟ್ ಕೊಟ್ಟು ಎಂಟು ತಿಂಗಳಾದ್ರೂ ಅಧಿಕಾರಿಗಳು ಯಾವುದೇ ರೀತಿ ಗಮನ ತಗೊಂಡು ಅದನ್ನ ದುರಸ್ತಿ ಮಾಡಿರೋದಿಲ್ಲ. ಅದೇ ರೀತಿ ಅದೇ ಗ್ರಾಮದಲ್ಲಿ ಸರ್ವೆ ನಂಬರ್ ಒಂದರಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕದಿರಪ್ಪ ಅನ್ನೋರಿಗೆ, ನನ್ನ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಕದಿರಪ್ಪ ಅನ್ನೋರಿಗೆ ಒಂಬತ್ತು ಕುಂಟೆ ಜಮೀನು ಮಂಜೂರಾಗಿರುತ್ತೆ. ಆ ಜಮೀನನ್ನ ಅಲ್ಲಿರುವಂತ ಅಶ್ವಥಪ್ಪ ಅನ್ನೋ ವ್ಯಕ್ತಿ ಸವರ್ಣೀಯರು ಕಬ್ಜಾ ಮಾಡಿರ್ತಾರೆ. ಈ ವಿಚಾರವಾಗಿ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಾವು ಗಮನ ಕೊಟ್ಟಿರ್ತೇವೆ. ಆದ್ರೆ ಗಮನ ಕೊಟ್ಟ ಮೇಲೆ ನಮ್ಗೆ ಏನಾಗುತ್ತಂದ್ರೆ, ಕಂಪ್ಲೇಂಟ್ ಕೊಟ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಮ್ ದಲಿತರು ಯಾರಾದ್ರೂ ನೊಂದು ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಕೌಂಟರ್ ಕೇಸ್ ಅನ್ನೋದು ಅದು ಮಾಮೂಲಿ ಆಗ್ಬಿಟ್ಟಿದೆ ಇವಾಗ. ಫಸ್ಟ್ ಅದು ನಾವು ಕೊಟ್ಟಿರೋ ವಿಚಾರನ ಸೂಕ್ಷ್ಮವಾಗಿ ಪರಿಗಣಿಸದೆ ಪಾರದರ್ಶಕ ತನಿಖೆ ಮಾಡ್ದೇನೆ ಅವ್ರ ಮೇಲೆ ಕೌಂಟರ್ ಕೇಸ್ ಕೊಟ್ಟು ನಮ್ಮ ಬಾಯಿ ಮುಚ್ಚೋ ಕೆಲಸ ಕೆಲವೊಂದು ಸ್ಟೇಷನ್ಗಳಲ್ಲಿ ನಡೀತಿದ್ದಾವೆ. ಈ ವಿಚಾರವಾಗಿ ನಾವು ಕೊಟ್ಟಿರ್ತೀವಿ, ಬಂದು ತನಿಖೆ ಮಾಡ್ದಿರೇನೆ ಪಾಪ ಸುಮಾರು ಐವತ್ತು ವರ್ಷಗಳಿಂದ ಆ ಒಂದು ಜಾಗದಲ್ಲಿ ಇರ್ತಾರೆ. ದಯವಿಟ್ಟು ಸ್ಥಳಕ್ಕೆ ಭೇಟಿ ಕೊಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಕುಂಠಿತವಾಗಿರುವಂತಹ ಕುರುಬರಳ್ಳಿ ಗ್ರಾಮನ ಪರಿಶೀಲನೆ ಮಾಡಿ ಬರಬೇಕಾಗಿರುವಂತಹ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಂತ ಈ ಒಂದು ಸಭೆಯಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದೀರಿ. ಅದೇ ರೀತಿ ಇನ್ನೊಂದು ವಿಚಾರ, ನಾನು ಪ್ರತಿ ಬಾರಿ ಪ್ರತಿ ಸಭೆಗಳಲ್ಲಿ ಪ್ರಸ್ತಾಪ ಮಾಡೋದು ಮುಗ್ಳಿಪುರ ಗ್ರಾಮ, ಮಜರೆ ಗ್ರಾಮ. ಸುಮಾರು ಮೂವತ್ತು ಕುಟುಂಬಗಳು ದಲಿತ ಕುಟುಂಬಗಳು ವಾಸವಾಗಿರ್ತವೆ. ಏನೋ ಒಂದು ಗ್ರಾಮದಲ್ಲಿ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳಿಗೆ ಅದು ತುಂಬಾ ದೂರನೇ ಇರುತ್ತೆ, ನಡ್ಕೊಂಡು ಹೋಗೋದಕ್ಕೆ ರಸ್ತೆ ಇರೋದಿಲ್ಲ, ಗ್ರಾಮದ ಹೆಸರೇ ಇರೋದಿಲ್ಲ. ಏನೋ ಒಂದು ಮುಗ್ಳಿಪುರ ಗ್ರಾಮಕ್ಕೆ ಹೋಗ್ಬೇಕಂದ್ರೆ. ಈ ವಿಚಾರವಾಗಿ ಪ್ರತಿ ಬಾರಿ ನಾವು ಕಂಪ್ಲೇಂಟ್ ಸಹ ಕೊಟ್ಟಿರ್ತೀವಿ. ಆದ್ರೆ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳು ಭೇಟಿನೂ ಕೊಟ್ಟಿರೋದಿಲ್ಲ, ಯಾವುದೇ ರೀತಿಯಲ್ಲಿ ಒಂದು ಅಭಿವೃದ್ಧಿ ಸಹ ಹೊಂದಿರೋದಿಲ್ಲ ಸರ್. ದಯವಿಟ್ಟು ಅಲ್ಲಿ ನಮ್ಮ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಜಮೀನುಗಳನ್ನ ಸುಮಾರು ಸವರ್ಣೀಯರು ಕೆಲವೊಂದು ಕಬ್ಜಾ ಮಾಡಿರುವಂತ ದಾಖಲೆಗಳ ಸಮೇತ ತಮಗೆ ನಾನು ಪರ್ಸನಲ್ ಆಗಿ ಕೊಡ್ತೇನೆ, ಅದನ್ನು ತನಿಖೆ ಮಾಡಿ. ಅದೇ ರೀತಿ ನಮ್ಮ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಸಂಕಳೀಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ತರ್ಟಿ ಫಾರ್ಟಿ ಸೈಟು ಸಾವಿರದ ಇನ್ನೂರು ಅಡಿಗಳುಳ್ಳ ಸೈಟನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಚನ್ನಪ್ಪ ಬಿನ್ ಮಲ್ಲಯ್ಯ ಸಿ ಅನ್ನೋರಿಗೆ ಅದು ಕೊಟ್ಟಿರ್ತಾರೆ, ಏನು ಹಕ್ಕುಪತ್ರ ಕೊಟ್ಟಿರ್ತಾರೆ. ಈ ಒಂದು ಜಮೀನಿನ ವಾರಸ್ದಾರರು ಬಂದು ದಲಿತರಾಗಿರ್ತಾರೆ. ಪ್ರಸ್ತುತ ಬಂದ್ಬಿಟ್ಟು ಅಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರುವಂತ ನವೀದ್ ಪಾಷಾ ಬಿನ್ ಶೇಖ್ ಶಫೀವುಲ್ ಅವರು ಅಲ್ಲಿ ಪ್ರೆಸೆಂಟ್ ಜಾಗಕ್ಕೆ ಅವ್ರು ಬಂದು ಅತಿಕ್ರಮ ಪ್ರವೇಶ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಕ್ಕುಪತ್ರ ಸರ್ಕಾರದಿಂದ ಏನ್ ನಮ್ಗೆ ಕೊಟ್ಟಿದ್ದಾರೆ ಹಕ್ಕುಪತ್ರ ಸಹ ನಮ್ಗೆ ಇರುತ್ತೆ. ಆ ಜಾಗನ ನಮ್ಗೆ ಅವ್ರೇನು ಅತಿಕ್ರಮ ಪ್ರವೇಶ ಮಾಡಿದಾರೋ ಜಾಗನ ತೆರವುಗೊಳಿಸಿ ಅದು ನೊಂದಿರುವಂತ ಕುಟುಂಬಕ್ಕೆ ತಲುಪಿಸ್ಬೇಕಂತ ಈ ಸಭೆಯಲ್ಲಿ ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೀನಿ. ಹೊಸಕೋಟೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ರಸ್ತೆಯ ಎಡಭಾಗದಲ್ಲಿ ಕೆಂಬುಳಗಾನಹಳ್ಳಿ ಗ್ರಾಮಕ್ಕೆ ಹಾದು ಹೋಗುವಂತ ರಸ್ತೆ ರಸ್ತೆ ಗ್ರಾಮಕ್ಕೂ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಸುಮಾರು ಎರಡು ಕಿಲೋಮೀಟರ್ ಅಂತರ ಇರುತ್ತೆ ಕೆಂಬಳಗಾನಹಳ್ಳಿ ಗ್ರಾಮ ಮತ್ತೆ ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ಗೆ. ಈ ಒಂದು ರಸ್ತೆಯಲ್ಲಿ ತುಂಬಾನೇ ಅಕ್ರಮ ಚಟುವಟಿಕೆಗಳು ನಡೀತಾ ಇರ್ತವೆ, ಮತ್ತೆ ಗಾಂಜಾ ಸೇವನೆ ಆಗಲಿ ಪ್ರತಿಯೊಂದು. ಈ ವಿಚಾರವಾಗಿ ಮೊನ್ನೆ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿರ್ತೀವಿ, ಅವರು ಸಪರೇಟ್ ಬೀಟನ್ನೇ ಕೊಟ್ಟು ನಮ್ಗೆ ಅದ್ರ ಸಹಾಯ ಮಾಡಿಕೊಟ್ಟಿರ್ತಾರೆ. ಮತ್ತೆ ಅದೇ ರೀತಿ ಆ ಒಂದು ಪೊಲೀಸ್ ಠಾಣೆಯಿಂದ ಸಂಬಂಧಪಟ್ಟ ಪಂಚಾಯತಿಗೆ ಏನು ಸೋಲಾರ್ ಲೈಟ್ಸ್ ನ ಒದಗಿಸ್ಬೇಕಂತ ಕೊಟ್ಟಿರ್ತಾರೆ, ಪ್ರಯತ್ನ ಮಾಡಿರ್ತಾರೆ. ಆದ್ರೂ ಸಹ ನಾವು ಅವ್ರಿಗೆ ಎಷ್ಟೇ ಒತ್ತಡ ಮಾಡಿದ್ರು ಸಂಬಂಧಪಟ್ಟ ಮುಗಬಾಳ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಯಾವುದೇ ರೀತಿ ತಲೆಗೆ ಹಾಕೊಂಡಿರ ತುಂಬಾನೇ ಅವರು ಬೇಜವಾಬ್ದಾರಿ ತೋರ್ತಾರೆ. ದಯವಿಟ್ಟು ಆ ಒಂದು ಮುಗಬಾಳ ಗ್ರಾಮಕ್ಕೆ ಹೋಗುವಂತ ರಸ್ತೆಯಲ್ಲಿ ಈ ಕೆರೆ ಇದೆ, ತುಂಬಾನೇ ಅದು ಸಿಂಗಲ್ ರೋಡ್ ಇದೆ, ಅದಕ್ಕೆ ಭದ್ರವಾದ ಒಂದು ತಡೆ ಮೇಲೆ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಈ ಒಂದು ಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ. ಅದೇ ರೀತಿ ಇನ್ನೊಂದು ನಂದಗುಡಿ ಹೋಬಳಿ ಹಳೇಊರು ಗ್ರಾಮದಲ್ಲಿ A K colony, Ambedkar colony, ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಮನೆಗಳು ಸುಮಾರು ದಲಿತರು ವಾಸ ಮಾಡ್ತಿರ್ತಕ್ಕಂಥ ಮನೆಗಳಿರ್ತವೆ. ಸರಿಯಾದ ರಸ್ತೆ ಇರಲ್ಲ ನಂದಗುಡಿ ಹೋಬಳಿ ಇದು. ಆ ನಂದ ನಂದಗುಡಿ ಹೋಬಳಿ ಹಳೇಊರು ಗ್ರಾಮ. ದಯವಿಟ್ಟು ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿಯೂ ಸಹ ಬೇಕಾದಂತ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ಕೊಂತ ಇದ್ರೆ. ಮತ್ತೆ ಇನ್ನೊಂದು ವಿಚಾರ, ವಾರ್ಡ್ ನಂಬರ್ ಏಳು ಹೊಸಕೋಟೆ ಟೌನು ಗೌತಮ್ ಕಾಲೋನಿ. ಈ ಗ್ರಾ ಈ ಒಂದು ನಮ್ಮ ಕಾಲೋನಿಯಲ್ಲಿ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಮನೆಗಳು ಒಂದೊಂದು ಕಾಲ ಒಂದೊಂದು ರೋಡಲ್ಲಿ ಇರ್ತವೆ. ಆದ್ರೆ ಇಲ್ಲಿವರೆಗೆ ಯಾರಿಗೂ ಸಹ ಹಕ್ಕುಪತ್ರಗಳು ಕೊಟ್ಟಿರೋದಿಲ್ಲ. ಮನೆಗಳಿದ್ದಾವೆ, ಎಲ್ಲಾನು ಬಿದ್ದೋಗಿ, ಕೆಲವೊಂದು ದುರಸ್ತಿ ಆಗಿರ್ತವೆ, ಕೆಲವೊಂದೆಲ್ಲ ಬಿದ್ದು ಪಾಳು ಬಿದ್ದಿರೋ ಮನೆಗಳಿದ್ದಾವೆ. ಆದ್ರೆ ಸಂಬಂಧಪಟ್ಟ ಯಾರು ನಮ್ಮ ನಗರಸಭೆ ಆಯುಕ್ತರು ಸಹ ಅಲ್ಲಿ ಭೇಟಿ ಕೊಟ್ಟಿದ್ದಾರೋ ಕೊಟ್ಟಿಲ್ಲ ಗೊತ್ತಿಲ್ಲ. ದಯವಿಟ್ಟು ಹಕ್ಕುಪತ್ರಗಳು, ಅದೇ ರೀತಿ ಕಾಲೋನಿಯಲ್ಲಿರುವಂತ ಸ್ಮಶಾನ ನೀವು ಒಂದ್ಸಲ ನೋಡಿದ್ರೆ ಚೆನ್ನಾಗಿರುತ್ತೆ ಸರ್. ನಾವು ಅಗೀತಾ ಇದ್ರೆ ಮಣ್ಣು ಬರಲ್ಲ, ನೀರು ಬರುತ್ತೆ ಅಲ್ಲಿ ಸ್ಮಶಾನದಲ್ಲಿ. ನಾವೆಷ್ಟೇ ಆಗಿದ್ರು ಬರೀ ನೀರೇ ಬರ್ತಾ ಇರುತ್ತೆ. ಅದನ್ನ ನೀರನ್ನ ಎತ್ತು ಬಿಸಾಕಿ ಆಗ ನಾವು ಮೂಡುವ ಒಂದು ರೀತಿಯಲ್ಲಿ ಅಲ್ಲಿ ದಫನ್ ಮಾಡೋ ವ್ಯವಸ್ಥೆ ಅಲ್ಲಿ ಇರುತ್ತೆ. ದಯವಿಟ್ಟು ಮೊನ್ನೆ ಯಾರು ಯುವ ಅವರಿದ್ದಾರೆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ನಮ್ಗೆ ಸ್ಮಶಾನಕ್ಕೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳು, ಅದೇ ರೀತಿ ರಸ್ತೆ ಇದೆಲ್ಲ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಬೇಗೂರು ಗ್ರಾಮ ನಂಬರ್ ನೂರ ನಲವತ್ತೊಂದರಲ್ಲಿ ಮೂರು ಎಕರೆ ಒಂದು ಗುಂಟೆ ಏನು ಜಿಲ್ಲಾಧಿಕಾರಿಗಳಿಂದ ಮಂಜೂರಾಗಿರುವಂತಹ ಹಕ್ಕುಪತ್ರ ಕೊಟ್ಟಿರುವಂತಹ ಜಮೀನಲ್ಲಿ ಒಂದು ಗುರುತಿಸಿರ್ತಾರೆ. ಮತ್ತೆ ಅದೇ ರೀತಿ ಆಶ್ರಯಗಳ ಅಡಿಯಲ್ಲಿ ಆರು ಎಕರೆ ಜಮೀನನ್ನ ಮಂಜೂರು ಮಾಡಿರ್ತಾರೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರೆ ನಮ್ಗೆ ಯಾವ್ದೇ ರೀತಿ ಹಕ್ಕುಪತ್ರಗಳು ಕೊಟ್ಟಿರೋದಿಲ್ಲ, ನಮ್ ಜಮೀನು ಮಂಜೂರು ಮೂವತ್ತ್ ಮೂರು ಎಕರೆ ಕೇಳ್ತಾ ಇದ್ದಾರೆ ಯಾರೋ ಸಂಬಂಧಪಟ್ಟ ಅಧಿಕಾರಿಗಳು. ಈ ಗ್ರಾಮಕ್ಕೆಲ್ಲ ಕೊಡ್ಬೇಕು ಅಂದ್ರೆ ಮೂವತ್ತ್ ಮೂರು ಎಕರೆ ಜಮೀನ್ ಬೇಕಂತಾರೆ. ಆದ್ರೆ ಅದೇ ಗ್ರಾಮದಲ್ಲಿ ಮೂವತ್ತೈದು ಸರ್ವೆ ನಂಬರ್ ಮೂವತ್ತೈದರಲ್ಲಿ ಇಪ್ಪತ್ನಾಲ್ಕು ಎಕರೆ ಗೋಮಾಳ ಇದೆ.
ಇಪ್ಪತ್ನಾಲ್ಕು ಎಕರೆ ಗೋಮಾಳೆ ಆಶ್ರಯದಲ್ಲಿರುವಂತಹ ಆರು ಎಕರೆ ಪ್ಲಸ್ ಮೂರು ಎಕರೆ ಹತ್ತು ಗುಂಟೆ ಮಂಜೂರು ಮಾಡಿರುವಂತ ಈ ಜಾಗ ಎಲ್ಲ ಹಾಕೊಂಡ್ರೆ ಮೂವತ್ತು ನಾಲ್ಕು ಎಕರೆ ಆಗುತ್ತೆ. ಈ ಎಲ್ಲಾ ಜಮೀನನ್ನು ಸೈಟ್ ಮಾಡಿ ಹಂಚಿಕೆ ಮಾಡಿದ್ರೆ ಉತ್ತಮ ಅಂತ ನಾವು ಇದೆಲ್ಲ ನಾನು ದಾಖಲೆ ಸಮೇತ ಕೊಡ್ತೀನಿ. ಪ್ರತಿ ಸಭೆಯಲ್ಲೂ ಆ, ಪ್ರಸ್ತಾಪ.